ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ಪ್ರಥಮ ವಂದಿತ ಆದಿಪೂಜಿತ ಗಣೇಶನನ್ನ ಸ್ಮರಿಸುತ್ತಾ, ಗಣೇಶನ ಹಬ್ಬದ ಪ್ರಯುಕ್ತವಾಗಿ ಮನೆಯಲ್ಲಿ ಒಬ್ಬಟ್ಟು ಮಾಡಿಕೊಂಡು ಮನರಂಜನೆಗಾಗಿ ಒಬ್ಬಟ್ಟು ಸಿನಿಮಾದ ಟೀಸರ್ ನೋಡುವ ಹಬ್ಬವಿದು. ಕೀರ್ತನಾ ಮೂವೀಸ್ ಬ್ಯಾನರ್ನಲ್ಲಿ ಚಂದನಾವನದಲ್ಲಿ ನುರಿತ ತಂತ್ರಜ್ಞರ ಖ್ಯಾತ ಕಲಾವಿದರ ಕೈಯಲ್ಲಿ ರುಚಿ ರುಚಿಯಾಗಿ ಸಿದ್ಧವಾದ ಚಿತ್ರವೇ ಒಬ್ಬಟ್ಟು. ಈ ಪ್ರಕಾರವಾಗಿ ಈ ಕಥೆಯು ಹುಟ್ಟಿದ್ದೇ ಒಗ್ಗಟ್ಟಿನಿಂದ. ಅಂದರೆ ವರ್ಷಾರಂಭದ ಹಬ್ಬವಾದ ಯುಗಾದಿ ಹಬ್ಬದಲ್ಲಿ ಅಕ್ಕ ಶಾಂತಕ್ಕ ಮಾಡಿದ ಒಬ್ಬಟ್ಟನ್ನ ತಿನ್ನುತ್ತಾ ಹಾಸ್ಯ ಹರಟೆ ಹೊಡೆಯುತ್ತಾ ಅಕ್ಕ ಭಾವರ ಮನದಲ್ಲಿ ಹುಟ್ಟಿದ ಕಥೆಯೇ ಒಬ್ಬಟ್ಟು. ಕತೆ ಮಾಡಲು ಹೊರಟಾಗ ತಲೆಗೆ ಬಂದದ್ದು ಒಂದು ಪ್ರೇಮ ಕತೆ. ಪ್ರೇಮ ಕತೆ ಎಂದಾಕ್ಷಣ ಪ್ರೀತಿ ಪ್ರೇಮ ಪ್ರಣಯವೇ ಇರಬೇಕಾಗಿಲ್ಲ. ಪ್ರೇಮ ಕಥೆಯಲ್ಲೊಂದು ವ್ಯಥೆ ಇರಬೇಕೆಂದು ಹೆಣೆದೆವು ನಾವು ಒಂದು ಸಾವಿನ ಸುತ್ತದ ಕತೆ. ತಯಾರಾಯಿತು ಚಿತ್ರಕತೆ. ಆಗ ಅಮಿತ್ ಹೀರೋ ಆಗಿ ಸಿಕ್ಕೆ ಬಿಟ್ಟರು, ಸುನಂದ ಕರ್ಬುಲ್ಗಿ ನಾಯಕಿಯಾದರು, ರಾಜು ಅರಸೀಕೆರೆ ಮೈನು ಕ್ಯಾರೆಕ್ಟ್ರು, ಸತೀಶೆಟ್ಟಿ ನಂಜಪ್ಪ ಕೆಂಪೇಗೌಡರು, ನಾರಾಯಣ ಹರಿನಾರಾಯಣ ನಾರಾಯಣ ನಮೋ ನಾರಾಯಣ. ಹೀಗೆ ಈ ಕಲಾವಿದರೊಂದಿಗೆ ಇತರೆ ಹತ್ತಾರು ಕಲಾವಿದರು ಶೂಟಿಂಗ್ಗೆ ಹೋದೆವು. ಯಾವ ರೀತಿ ಹೋದೆವು ಅಂದ್ರೆ, ಚಂಗನೆ ನೆಗೆದಾಂ ಚಿತ್ರೀಕರಣಕ್ಕೆ ಹೋದೆವು ಸಹ ಗ್ಯಾಸರ್ಗೂರಿಗೆ, ಶೂಟಿಂಗು ಮಾಡಲು ತಯಾರಾದೆವು ಒಗ್ಗಟ್ಟಿನಿಂದ ಒಬ್ಬಟ್ಟಿಗೆ. ನಾರಾಯಣ ಹರಿನಾರಾಯಣ ನಾರಾಯಣ ನಮೋ ನಾರಾಯಣ. ಈ ಪ್ರಕಾರವಾಗಿ ಒಬ್ಬಟ್ಟು ಚಿತ್ರ ಮಾಡಲು ಕ್ಯಾಮ್ರಾದಿಂದ ತನ್ನ ಕಣ್ಣಂಚಿನಲ್ಲಿ ಒಬ್ಬಟ್ಟನ್ನ ಸೆರೆ ಹಿಡಿದವರು ಕೀಲಾರ ಬೆಟ್ಟೇಗೌಡರು. ಒಬ್ಬಟ್ಟು ಮಾಡಲು ಬೆಳಕು ನೀಡಿದವರು ಇಂಡಿಯಾದ ಪ್ರಸಿದ್ಧ ಜಿಲ್ಲೆ ಮಂಡ್ಯದ ಮಂಡ್ಯ ನಾಗರಾಜ್ರವರು. ಒಬ್ಬಟ್ಟು ಒಬ್ಬಟ್ಟು ಎಂದು ಒಗ್ಗಟ್ಟಿನಲ್ಲಿ ಅಬ್ಬರಿಸಿ ಬೊಬ್ಬಿರಿದವರು ರವಿಕೀರ್ತಿಯವರು. ಒಬ್ಬಟ್ಟಿಗೆ ರೂಪುರೇಷೆ ಕೊಟ್ಟವರು ಸಂಜೀವ್ ರೆಡ್ಡಿರವರು. ಒಬ್ಬಟ್ಟನ್ನು ಪಟಪಟ ಎಂದು ತಟ್ಟಿದವರು ಮುನೀಬ್ರವರು. ಒಬ್ಬಟ್ಟು ಒಬ್ಬಟ್ಟೆಂದು ಗಲ್ಲಿ ಗಲ್ಲಿಗೆ ಸಾರಿದವರು ಪ್ರಭು ಗಂಜಿಹಾಳ, ವೀರೇಶ್ ಹಂಡಿಗೀರವರು. ಒಬ್ಬಟ್ಟಿಗೆ ಮೈದಾ ಮಿದ್ದಿದವರು ಸೈಕೋ ಸೂರಿರವರು.
ಒಬ್ಬಟ್ಟನ್ನು ದಬಾಕಿದವರು ಆಳ್ರಿಂದ್ರವರು. ಒಬ್ಬಟ್ಟು ಮಾಡಲು ಸಂಪೂರ್ಣ ಸಹಕಾರ ನೀಡಿದವರು ರವಿಯಣ್ಣರವರು. ಒಬ್ಬಟ್ಟಿಗೆ ಬೇಳೆ ಕೊಡಿಸಿದವರು ಸುನಂದಾರವರು. ಒಬ್ಬಟ್ಟಿಗೆ ಬೆಲ್ಲ ತರಿಸಿದವರು ಜೀವನ್ ಕುಮಾರ್ರವರು. ಒಬ್ಬಟ್ಟಿಗೆ ಹೂರಣ ಬೆರೆಸಿ ತಯಾರಿಸಿ ಉಣ ಬಡಿಸುವವರು ಲೋಕೇಶ್ ವಿದ್ಯಾಧರರವರು. ಒಟ್ಟಾರೆಯಾಗಿ ದಿನ 1, 2, 3, 4 ತರದಲ್ಲಿ ಶೂಟಿಂಗು ನಡೆಯಿತು. ತಿಂಗಳು ಕಲಾವಿದ್ರು ಕೈಯಲ್ಲಿ ಟೆಕ್ನಿಷಿಯನ್ಸ್ ಟೆಕ್ನಿಕಲ್ಲಿ ತಯಾರಾಯಿತು ಚಿತ್ರವು. ಇದು ಒಬ್ಬಟ್ಟು, ವಾರಕ್ಕೊಮ್ಮೆ ಉಪ್ಪಿಟ್ಟು, ಹರಸಿ ಮನಸ್ಸಿಟ್ಟು ಮಾಡಿ ಸೂಪರಿಟ್ಟು. ಇದು ಒಬ್ಬಟ್ಟು, ವಾರಕ್ಕೊಮ್ಮೆ ಉಪ್ಪಿಟ್ಟು, ಹರಸಿ ಮನಸ್ಸಿಟ್ಟು ಮಾಡಿ ಸೂಪರಿಟ್ಟು. ಈ ಪ್ರಕಾರವಾಗಿ ಒಬ್ಬಟ್ಟು ಚಿತ್ರ ತಯಾರಾಗಿದೆ. ಒಗ್ಗಟ್ಟಿನಲ್ಲಿ ನಾವೆಲ್ಲ ಚಿತ್ರಮಂದಿರದಲ್ಲಿ ಇಕ್ಕಟ್ಟಿನಲ್ಲಿ ಕುಳಿತು ನಿಪ್ಪಟ್ಟು ತಿನ್ನುತ್ತಾ ನೋಡೋಣ ಒಬ್ಬಟ್ಟು. ಇಂತಹ ನಗೆ ಹೂರಣದ ಒಬ್ಬಟ್ಟನ್ನ ಈ ಚಿತ್ರಕ್ಕೆ ನಾವೆಲ್ಲರೂ ಶುಭವಾಗಲಿ ಎಂದು ಮಂಗಳ ಪಾಡೋಣ. ಮಂಗಳವಾಗಲಿ ಒಬ್ಬಟ್ಟಿಗೆ, ಶುಭ ಮಂಗಳವಾಗಲಿ ಒಬ್ಬಟ್ಟಿಗೆ. ಮಂಗಳಂ ಶುಭ ಮಂಗಳಂ, ಮಂಗಳಂ ಶುಭ ಮಂಗಳಂ, ಮಂಗಳಂ ಶುಭ ಮಂಗಳಂ.